ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel ಕನ್ ಕಾವೇರಿ ಕನ್ನಡ ಮೀಡಿಯಂ. ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಗಸ್ತ್ಯ ಸ್ಟೇಷನ್ಗೆ ಹೋಗಿ ಇದು ಕಾವೇರಿ ಅಲ್ಲ, ಕಾವೇರಿ ಬದಲಾಗಿ ಬೇರೆ ಯಾರೋ ಬಂದಿರೋ ಹೆಂಗಸು, ಹಾಗಾಗಿ ಅವಳನ್ನು ವಿಚಾರಣೆ ನೀವು ಮಾಡಲೇಬೇಕು ಅಂತ ಹೇಳಿ ಪೊಲೀಸರ ಹತ್ರ ಕೇಳ್ಕೊಂಡಾಗ ಪೊಲೀಸರು ಹೇಳ್ತಾರೆ, ನಮಗೆ ಹಾಗೆಲ್ಲ ಕಂಪ್ಲೇಂಟ್ ಇಲ್ಲದೆ ವಿಚಾರಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಜ್ಜಿ ಮತ್ತು ನಿಮ್ಮ ಅಪ್ಪ ಇಬ್ಬರು ಕೂಡ ಅವಳು ಕಾವೇರಿನೇ ಅಂತ ಹೇಳಿ ದೃಢವಾಗಿ ನಂಬ್ಕೊಂಡಿದ್ದಾರೆ. ಹಾಗಾಗಿ ಅವ್ರ ಮಾರ್ ಮಾತನ್ನು ಮೀರಿ ನಾವು ಬಂದು ವಿಚಾರಣೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅಗಸ್ತ್ಯ ಹೇಳ್ತಾನೆ, ನಾನು ದೃಢವಾಗಿ ಹೇಳ್ತಾ ಇದ್ದೀನಿ, ನನಗೂ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಭರವಸೆ ಇದೆ, ಅದು ಕಾವೇರಿ ಅಲ್ಲ, ಅದು ಬೇರೆ ಯಾರು ಹೆಂಗಸು ಅಂತ ಹೇಳಿ ಭರವಸೆ, ಅಷ್ಟೊಂದು ಭರವಸೆ ಇದೆ, ಆ ನಂಬಿಕೆಯಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ನೀವು ವಿಚಾರಣೆ ಮಾಡಲೇಬೇಕು ಅಂತ ಹೇಳಿದಾಗ ಪೊಲೀಸರು ಹೇಳ್ತಾರೆ, ಅಗಸ್ತ್ಯವರೇ ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಯಾಕೆಂದರೆ ನಾವು ಕಾನೂನು ವಿರುದ್ಧ ಯಾವುದೇ ಕೆಲಸ ಮಾಡುವ ಹಾಗಿಲ್ಲ, ನನಗೆ ಮಾಡಲಿಕ್ಕೂ ಮನಸ್ಸಿಲ್ಲ, ನೀವು ಇಲ್ಲಿಂದ ಅದೇ ವಿಷಯ ಮತ್ತೆ ಮತ್ತೆ ಮಾತಾಡೋದಾದರೆ ಇಲ್ಲಿಂದ ಇವಾಗಲೇ ಹೋಗ್ಬೋದು ಅಂತ ಹೇಳಿದಾಗ ಅಗಸ್ತ್ಯನಿಗೆ ತುಂಬಾ ಕೋಪ ಬಂದು ಅಲ್ಲಿಂದ ಹೊರಡ್ತಾನೆ. ನಂತರ ಅಗಸ್ತ್ಯ ರೌಡಿಗಳಿಗೆ ಹೇಳಿರ್ತಾನೆ, ನೀವು ದುರ್ಗಿ ಇಲ್ಲಿ ಇಂತಲ್ಲಿಗೆ ಬರ್ತಾಳೆ, ಆವಾಗ ನೀವು ಅವಳನ್ನು ಅರೆಸ್ಟ್ ಮಾ ಅವಳನ್ನು ಕಿಡ್ನಾಪ್ ಮಾಡಬೇಕು ಅಂತ ಹೇಳಿ ರೌಡಿಗಳಿಗೆ ಹೇಳಿ ಹೇಳಿರ್ತಾನೆ. ಅದರಂತೆ ರೌಡಿಗಳು ಕಾವೇರಿನ ಕಿಡ್ನಾಪ್ ಮಾಡಿರ್ತಾರೆ. ನಂತರ ಕಾವೇರಿಗೆ ಎಚ್ಚರಿಕೆ ಆದಾಗ ಕಾವೇರಿ ರೌಡಿಗಳ ಹತ್ರ ಹೇಳ್ತಾರೆ, ಅಲ್ಲ ನೀವು ಯಾರನ್ನ ಕಿಡ್ನಾಪ್ ಮಾಡಿದ್ದೀರಾ, ನಿಮಗೆ ಧೈರ್ಯ ಇದೆಯಾ ನನ್ನನ್ನು ಕಿಡ್ನಾಪ್ ಮಾಡಲಿಕ್ಕೆ? ನಾನು ಯಾರು ಅಂತ ಗೊತ್ತಾ ನಿಮಗೆ? ನನ್ನ ಹೆಸರು ದುರ್ಗಿ ಅಂತ. ನಾನು ನಿಮಗೆಲ್ಲ ಹೆದರ್ಕೊಳ್ಳೋದಿಲ್ಲ, ನನ್ನನ್ನು ಕಿಡ್ನಾಪ್ ಮಾಡೋದೇನೋ, ಅದರಲ್ಲೂ ನನಗೆ ಬಾಯಿಗೆ ಕೈಗೆಲ್ಲ ಕಟ್ಟಾಕಿ ಬಂದೋಬಸ್ತ್ ಮಾಡೋದು, ನನಗೆ ಇದೆಲ್ಲ ಅಂತ ಹೇಳಿದರೆ ಸ್ವಲ್ಪನೂ ಹೆದರಿಕೆ ಇಲ್ಲ. ನೀವು ನನ್ನನ್ನು ಕಿಡ್ನಾಪ್ ಮಾಡಿದ ತಪ್ಪಿಗೆ ಇವಾಗ ನೀವು ಅನುಭವಿಸಲೇಬೇಕು ಅಂತ ಹೇಳಿ ಅಲ್ಲೇ ಇರುವ ಬಾಟ್ಲ್ ಬಾಟಲ್ನಿಂದೆಲ್ಲ ರೌಡಿಗಳ ತಲೆಗೆ ಎಲ್ಲ ಸರಿಯಾಗಿ ಬಾರಿಸ್ತಾಳೆ. ಹಾಗೆ ಅಲ್ಲಿಂದ ಆರಾಮಾಗಿ ಹೊರಡ್ತಾಳೆ. ನಂತರ ರೌಡಿಗಳು ಅಗಸ್ತ್ಯನಿಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತಾರೆ. ಆವಾಗ ರೌ ಅಗಸ್ತ್ಯನಿಗೆ ಇದು ಕನ್ಫರ್ಮ್ ಆಗಿ ನನಗೆ ಅನಿಸ್ತಾ ಇದೆ, ಇದು ಕಾವೇರಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಇವಾಗ ನನಗೆ ಕನ್ಫರ್ಮ್ ಆಯಿತು ಇದು ದುರ್ಗಿನೇ ಅಂತ ಹೇಳಿ. ಆಕೆ ಆದರೆ ಇವರಿಗೆಲ್ಲ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ಕೋಪಗೊಳ್ತಾನೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.